R C B fans ಎಲ್ಲಿದ್ದೀರಾ ಗುರು? ಇಂಥ ಒಂದು ಅಪ್ಡೇಟ್ ನ ಕೊಡ್ತೀನಿ. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ. ಸೊ ಈ ಒಂದು ಅಪ್ಡೇಟ್ ನ ಏನಂತ ಕರಿತಾರೆ ನನಗೆ ಗೊತ್ತಿಲ್ಲ. ಸೊ ಬಿಗ್ ನ್ಯೂಸಾ, ಬಿಗ್ಗೆಸ್ಟ್ ನ್ಯೂಸಾ, ಶಾಕಿಂಗ್ ನ್ಯೂಸಾ, ಅನ್ಬಿಲಿಯಬಲ್ ನ್ಯೂಸಾ ಅಥವಾ ಬೆಂಕಿ ನ್ಯೂಸಾ, ನೀವೇ ಡಿಸೈಡ್ ಮಾಡಿ. ಸೊ ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ rcb ಫ್ಯಾನ್ಸ್ ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ rcb ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ ಗುರು, ಬೇಗ ಸಬ್ಸ್ಕ್ರೈಬ್ ಮಾಡಿ. ಏನಪ್ಪಾ ಅಪ್ಡೇಟ್ ಅಂತ ಕೇಳಿದ್ರೆ, ನಿನ್ನೆ ಬೆಳಗ್ಗೆ ಒಂದು ವಿಡಿಯೋ ಮಾಡಿದೆ. rcb ಯ Trump Josh the boss Josh Hazlewood. So ನಿನ್ನೆ ಒಂದು ಫಿಟ್ನೆಸ್ ಟೆಸ್ಟ್ ಇದೆ, ಆ ಒಂದು ಟೆಸ್ಟ್ ಇವತ್ತು ರಿಪೋರ್ಟ್ ಬರುತ್ತೆ ಅಂತೇಳಿ ವಿಡಿಯೋ ಮಾಡಿದೆ. ಸೊ ಇವತ್ತು ರಿಪೋರ್ಟ್ ಬಂದಿದೆ. ಸೊ ಏನಪ್ಪಾ ನ್ಯೂಸ್ ಅಂತ ಕೇಳಿದ್ರೆ, ಸೊ ನಾವೆಲ್ಲ ಥಿಂಕ್ ಮಾಡಿದ್ವಿ Josh Hazlewood all set I P L twenty twenty five restart ಇಂದ ಔಟ್ ಆಗ್ತಾ ಇದೆ ಅಂತೇಳಿ ರಿಪೋರ್ಟ್ ಬಂದಿತ್ತು. ಆ ಒಂದು ವಿಡಿಯೋ ಸಹ ಮಾಡಿದೆ. ಆದ್ರೆ ಆಕ್ಚುಲಿ ರಿಯಾಲಿಟಿ ಏನಪ್ಪಾ ಅಂದ್ರೆ, ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಗೂಸ್ ಬಂಪ್ಸ್ ಬರೋದು ಗ್ಯಾರಂಟಿ. ಸೊ ಏನಪ್ಪಾ ರಿಪೋರ್ಟ್ ಅಂತ ಕೇಳಿದ್ರೆ, so Josh Hazlewood all set R C ಬಿಯ play of ಅಲ್ಲಿ ಅವೈಲೇಬಲ್ ಇದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ಗುರು. ಇದು ಮಾತ್ರ rcb ಫ್ಯಾನ್ಸ್ಗೆ, rcb ಮ್ಯಾನೇಜ್ಮೆಂಟ್ಗೆ ಬಿಗ್ಗೆಸ್ಟ್ ರಿಪೋರ್ಟ್. ಆದ್ರೆ ಅಪೋಸಿಟ್ ಟೀಮ್ಗೆ ಮೈಂಡ್ ಬ್ಲಾಕ್ ಆಗಿರುತ್ತೆ. ಸೊ ಕಾಂಟ್ ವೇಟ್, josh Hazlewood ಮತ್ತೆ rcb ಟೀಮ್ ಅಲ್ಲಿ ನೋಡಕ್ಕೆ ಕಾಯ್ತಾ ಇದ್ದೀವಿ. ಆದ್ರೆ ಅವರ ಅಂದ್ರೆ ಇಂಡಿಯಾಕ್ಕೆ ಯಾವಾಗ ರಿಟರ್ನ್ ಆಗ್ತಾ ಇದ್ರೆ ಕನ್ಫರ್ಮೇಶನ್ ಡೇಟ್ ಇಲ್ಲ. ಸೊ ಡೆಫಿನೆಟ್ ಆಗಿ ಇನ್ನೊಂದು ಕೆಲವೇ ಗಂಟೆಗಳಲ್ಲಿ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬರುತ್ತೆ. ಸೊ ಪ್ರತಿಯೊಬ್ಬ rcb ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ, ಅಲ್ಲಿ ಮಾತ್ರ each and every update within second post ಮಾಡ್ತಾ ಇರ್ತೇನೆ ಗುರು. ಟೆಲಿಗ್ರಾಮ್ ಚಾನಲ್ ಲಿಂಕ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ. ಈಗಲೇ ಪ್ರತಿಯೊಬ್ಬ rcb ಫ್ಯಾನ್ಸ್ ಬೇಗ ಬೇಗ ಜಾಯ್ನ್ ಆಗಿ. ಸೊ ಈಗ rcb ಅಲ್ಲಿ ಓವರ್ಸೀಸ್ ಪ್ಲೇಯರ್ ಲಿಸ್ಟ್ ಅಲ್ಲಿ ಎಲ್ಲಾ ಫಾರಿನ್ ಪ್ಲೇಯರ್ಸ್ ಅವೈಲೇಬಲ್ ಇದ್ದಾರೆ. ಫಿಲ್ ಸಾಲ್ಟ್, ಲಿಯಾಮ್ ಲಿವಿಂಗ್ಸ್ಟನ್, ಜಾಕೋಬ್ ಬೆಥೆಲ್, ಹೆಜಲ್ವುಡ್ ಮತ್ತು ಟಿಮ್ ಡೇವಿಡ್, ಅದೇ ರೀತಿಯಾಗಿ ರೊಮಾರಿಯೋ ಶೆಫರ್ಡ್, ಎಲ್ಲಾ ಫಾರಿನ್ ಪ್ಲೇಯರ್ಸ್ ಅವೈಲೇಬಲ್ ಇದ್ದಾರೆ ಗುರು. Sure shot I P L twenty twenty five ಅಲ್ಲಿ rcb ಕಪ್ಪು ಗೆಲ್ಲೋದು ಗ್ಯಾರಂಟಿ. ಇನ್ನೊಂದು ಅಪ್ಡೇಟ್, ಸೌತ್ ಆಫ್ರಿಕಾದ ಎಲ್ಲಾ overseas players I P L twenty twenty five play off ಗೆ ಅವೈಲೇಬಲ್ ಇದ್ದಾರೆ. ಅಂದ್ರೆ ಲುಂಗಿ ಎಂಗಿಡಿ ಸಹ rcb ಯ ಪ್ಲೇ ಆಫ್ ಅಲ್ಲಿ ಅವೈಲೇಬಲ್ ಇದ್ದಾರೆ. ಮತ್ತೇನು ಬೇಕು ಗುರು rcb ಫ್ಯಾನ್ಸ್ಗೆ? ಜಬರ್ದಸ್ತ್ ನ್ಯೂಸ್ ಮಾತ್ರ ಬಂದಿದೆ. ಸೊ rcb ಫ್ಯಾನ್ಸ್ ಹಬ್ಬ ಮಾಡೋದು ಗ್ಯಾರಂಟಿ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ rcb ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ, ಯಾಕೆಂದ್ರೆ ಅವ್ರಿಗೆ ಸಹ ಗೊತ್ತಾಗ್ಲಿ rcb ಯ ಎಲ್ಲಾ ಫಾರಿನ್ ಪ್ಲೇಯರ್ಸ್ ಅವೈಲೇಬಲ್ ಇದ್ದಾರೆ. Especially Josh the boss Josh Hazlewood ಮತ್ತೆ ರಿಟರ್ನ್ ಆಗ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ rcb ಫ್ಯಾನ್ಸ್ ಕಮೆಂಟ್ ಬಾಕ್ಸ್ ಅಲ್ಲಿ ಹೆಜಲ್ವುಡ್ಗೆ ಒಂದು ಹಾರ್ಟ್ ಸಿಂಬಲ್ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ಈ ಒಂದು ವಿಡಿಯೋ ಸ್ವಲ್ಪ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ ಗುರು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.